ನಿಮ್ಮ ಮೊದಲನೇ ಪ್ರಶ್ನೆ, ಹೆಣ್ಣು ಸೊಳ್ಳೆಯ ಆಯಸ್ಸು ಎಷ್ಟು ದಿನಗಳು? ಆಪ್ಷನ್ಸ್ ಎ ಹನ್ನೆರಡು ದಿನಗಳು, ಬಿ ಹದಿನೆಂಟು ದಿನಗಳು, ಸಿ ಇಪ್ಪತ್ತೆಂಟು ದಿನಗಳು, ಡಿ ಐವತ್ತಾರು ದಿನಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಐವತ್ತಾರು ದಿನಗಳು. ಹೆಣ್ಣು ಸೊಳ್ಳೆಯ ಆಯಸ್ಸು ಐವತ್ತಾರು ದಿನಗಳು. ನಿಮ್ಮ ಎರಡನೇ ಪ್ರಶ್ನೆ, ಸರ್ಪಗಳ ದೇಶ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Options A Brazil, B Sri Lanka, C Canada, D Bharat. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಸರ್ಪಗಳ ದೇಶ ಎಂದು ಬ್ರೆಜಿಲ್ ದೇಶವನ್ನು ಕರೆಯುತ್ತಾರೆ. ನಿಮ್ಮ ಮೂರನೇ ಪ್ರಶ್ನೆ, ಪೃಥ್ವಿಯ ಹೆಚ್ಚು ಭಾಗವು ಯಾವುದರಿಂದ ತುಂಬಿರುತ್ತದೆ? ಆಪ್ಷನ್ಸ್ ಎ ಆಮ್ಲಜನಕ, ಬಿ ಮಣ್ಣು, ಸಿ ನೀರು, ಡಿ ಮರಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಆಮ್ಲಜನಕ. ಪೃಥ್ವಿಯ ಹೆಚ್ಚು ಭಾಗವು ಆಮ್ಲಜನಕದಿಂದ ತುಂಬಿರುತ್ತದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಅತಿ ಹೆಚ್ಚು ಆಮ್ಲಜನಕವನ್ನು ಕೊಡುವ ಮರ ಯಾವುದು? ಆಪ್ಷನ್ಸ್ ಎ ಬೇವಿನ ಮರ, ಬಿ ಅರಳಿ ಮರ, ಸಿ ಹಲಸಿನ ಮರ, ಡಿ ಅಶ್ವತ್ಥ ವೃಕ್ಷ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಅಶ್ವತ್ಥ ವೃಕ್ಷ. ಅತಿ ಹೆಚ್ಚು ಆಮ್ಲಜನಕವನ್ನು ಕೊಡುವ ಮರ ಅಶ್ವತ್ಥ ವೃಕ್ಷ. ನಿಮ್ಮ ಐದನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಕೊಲ್ಲಲ್ಪಡುವ ಜೀವಿ ಯಾವುದು? ಆಪ್ಷನ್ಸ್ ಎ ಸರ್ಪ, ಬಿ ಬೆಕ್ಕು, ಸಿ ಕೋಳಿ, ಡಿ ಮೀನು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಕೋಳಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕೊಲ್ಲಲ್ಪಡುವ ಜೀವಿ ಕೋಳಿಯಾಗಿದೆ. ನಿಮ್ಮ ಆರನೇ ಪ್ರಶ್ನೆ, ನೂರು ರೂಪಾಯಿ ನೋಟಿನಲ್ಲಿ ಎಷ್ಟು ಭಾಷೆ ಮುದ್ರಿತಗೊಂಡಿರುತ್ತದೆ? ಆಪ್ಷನ್ಸ್ ಎ ಹತ್ತು ಭಾಷೆಗಳು, ಬಿ ಹನ್ನೆರಡು ಭಾಷೆಗಳು, ಸಿ ಹದಿನೈದು ಭಾಷೆಗಳು, ಡಿ ಹದಿನೇಳು ಭಾಷೆಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಹದಿನೇಳು ಭಾಷೆಗಳು. ನೂರು ರೂಪಾಯಿ ನೋಟಿನಲ್ಲಿ ಹದಿನೇಳು ಭಾಷೆಗಳು ಮುದ್ರಿತಗೊಂಡಿರುತ್ತದೆ. ನಿಮ್ಮ ಏಳನೇ ಪ್ರಶ್ನೆ, ಸಿಂಹದ ಮೊದಲು ಕಾಡಿನ ರಾಜ ಎಂದು ಯಾವುದನ್ನು ಕರೆಯುತ್ತಿದ್ದರು? ಆಪ್ಷನ್ಸ್ ಎ ಆನೆ, ಬಿ ಜಿರಾಫೆ, ಸಿ ಕೋತಿ, ಡಿ ಡೈನೋಸರ್. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಆನೆ. ಸಿಂಹದ ಮೊದಲು ಕಾಡಿನ ರಾಜ ಎಂದು ಆನೆಯನ್ನು ಕರೆಯುತ್ತಿದ್ದರು. ನಿಮ್ಮ ಎಂಟನೇ ಪ್ರಶ್ನೆ, ಯಾವ ದೇಶದಲ್ಲಿ ನಿಂದನೆಗೆ ಐದು ವರ್ಷಗಳ ಶಿಕ್ಷೆಯನ್ನು ನೀಡಲಾಗುತ್ತದೆ? Options A China, B Cuba, C Japan, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಕ್ಯೂಬಾ. ಕ್ಯೂಬಾ ದೇಶದಲ್ಲಿ ನಿಂದನೆಗೆ ಐದು ವರ್ಷಗಳ ಶಿಕ್ಷೆಯನ್ನು ನೀಡಲಾಗುತ್ತದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಹಿಂದೂ ದೇವಾಲಯ ಎಲ್ಲಿದೆ? Options A Bharat, B Bangkok, C Cambodia, D Vietnam. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಕಾಂಬೋಡಿಯಾ. ವಿಶ್ವದ ಅತಿ ದೊಡ್ಡ ಹಿಂದೂ ದೇವಾಲಯವು ಕಾಂಬೋಡಿಯಾದಲ್ಲಿದೆ. ನಿಮ್ಮ ಹತ್ತನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಕ್ರೀಡಾಂಗಣವನ್ನು ಹೊಂದಿರುವ ದೇಶ ಯಾವುದು? Options A Bharat, B England, C Australia, D Pakistan.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಭಾರತ. ವಿಶ್ವದ ಅತಿ ದೊಡ್ಡ ಕ್ರಿಕೆಟ್ ಕ್ರೀಡಾಂಗಣ ಹೊಂದಿರುವ ದೇಶ ಭಾರತವಾಗಿದೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಶಾಂಪುವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? Options A China, B India, C Japan, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಇಂಡಿಯಾ. ಶಾಂಪುವನ್ನು ಭಾರತ ದೇಶದಲ್ಲಿ ಕಂಡುಹಿಡಿಯಲಾಯಿತು. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಯಾವ ಪ್ರಾಣಿಯು ನೀಲಿ ನಾಲಿಗೆಯನ್ನು ಹೊಂದಿದೆ? ಆಪ್ಷನ್ಸ್ ಎ ಆನೆ, ಬಿ ಕುದುರೆ, ಸಿ ಜಿರಾಫೆ, ಡಿ ಚಿರತೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಜಿರಾಫೆ. ಜಿರಾಫೆಯು ನೀಲಿ ನಾಲಿಗೆಯನ್ನು ಹೊಂದಿದೆ. ನಿಮ್ಮ ಹದಿಮೂರನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ಸ್ ಎ ಇನ್ನೂರು ಮೂಳೆಗಳು, ಬಿ ಇನ್ನೂರ ಆರು ಮೂಳೆಗಳು, ಸಿ ಮುನ್ನೂರು ಮೂಳೆಗಳು, ಡಿ ಮುನ್ನೂರ ಆರು ಮೂಳೆಗಳು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಇನ್ನೂರ ಆರು ಮೂಳೆಗಳು. ಮಾನವನ ದೇಹದಲ್ಲಿ ಇನ್ನೂರ ಆರು ಮೂಳೆಗಳಿವೆ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಯಾವ ಜೀವಿ ಬಿಳಿ ರಕ್ತವನ್ನು ಹೊಂದಿದೆ? ಆಪ್ಷನ್ಸ್ ಎ ಇರುವೆ, ಬಿ ಹಾವು, ಸಿ ಕಪ್ಪೆ, ಡಿ ಜಿರಳೆ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಜಿರಳೆ. ಜಿರಳೆಯು ಬಿಳಿ ರಕ್ತವನ್ನು ಹೊಂದಿದೆ. ನಿಮ್ಮ ಹದಿನೈದನೇ ಪ್ರಶ್ನೆ, ಯಾವ ಜೀವಿ ನಿಂತಿರುವಾಗ ನಿದ್ರಿಸುತ್ತದೆ? ಆಪ್ಷನ್ಸ್ ಎ ಆನೆ, ಬಿ ಕುದುರೆ, ಸಿ ಒಂಟೆ, ಡಿ ಜಿರಾಫೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಕುದುರೆ. ಕುದುರೆಯು ನಿಂತಿರುವಾಗ ನಿದ್ರಿಸುತ್ತದೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಯಾವ ತರಕಾರಿ ತಿಂಗಳುಗಟ್ಟಲೆ ಇಟ್ಟರೂ ಕೆಡುವುದಿಲ್ಲ? ಆಪ್ಷನ್ಸ್ ಎ ಕುಂಬಳಕಾಯಿ, ಬಿ ಹಾಗಲಕಾಯಿ, ಸಿ ಎಲೆಕೋಸ್, ಡಿ ಬದನೆಕಾಯಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಕುಂಬಳಕಾಯಿ. ಕುಂಬಳಕಾಯಿಯನ್ನು ತಿಂಗಳುಗಟ್ಟಲೆ ಇಟ್ಟರೂ ಸಹ ಕೆಡುವುದಿಲ್ಲ. ನಿಮ್ಮ ಹದಿನೇಳನೇ ಪ್ರಶ್ನೆ, ಯಾವ ಮರವನ್ನು ಕಡಿದಾಗ ಮನುಷ್ಯನಂತೆ ರಕ್ತ ಬರುತ್ತದೆ? ಆಪ್ಷನ್ಸ್ ಎ ಆಲದ ಮರ, ಬಿ ರಬ್ಬರ್ ಮರ, ಸಿ ತೇಗ, ಡಿ ಬ್ಲೆಡ್ವುಡ್ ಟ್ರೀ. ಈ ಪ್ರಶ್ನೆ ಸರಿ ಉತ್ತರ option D bloodwood tree. Bloodwood tree ಮರವನ್ನು ಕಡಿದಾಗ ಮನುಷ್ಯನಂತೆ ರಕ್ತ ಬರುತ್ತದೆ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಭಾರತದಲ್ಲಿ ಯಾವ ನಗರವು ಅತಿ ಹೆಚ್ಚು ಬಟ್ಟೆ ಕಾರ್ಖಾನೆಗಳನ್ನು ಹೊಂದಿದೆ? Options A Jaipur, B Kanpur, C Mumbai, D Surat. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಸೂರತ್. ಭಾರತದಲ್ಲಿ ಸೂರತ್ ನಗರವು ಅತಿ ಹೆಚ್ಚು ಬಟ್ಟೆ ಕಾರ್ಖಾನೆಗಳನ್ನು ಹೊಂದಿದೆ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಚಂದ್ರನ ಮೇಲೆ ಹತ್ತಿ ಗಿಡಗಳನ್ನು ಹಾಕಿದ ದೇಶ ಯಾವುದು? Options A Russia, B India, C China, D America.
ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾ ದೇಶವು ಚಂದ್ರನ ಮೇಲೆ ಹತ್ತಿ ಗಿಡಗಳನ್ನು ಹಾಕಿದ ಮೊದಲ ದೇಶವಾಗಿದೆ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಇಡೀ ಜಗತ್ತಿನಲ್ಲಿ ಯಾವ ನದಿಯ ನೀರು ಯಾವಾಗಲೂ ಬಿಸಿಯಾಗಿರುತ್ತದೆ? ಆಪ್ಷನ್ಸ್ ಎ ಕೃಷ್ಣ ನದಿ, ಬಿ ಗಂಗಾ ನದಿ, ಸಿ ನೈಲ್ ನದಿ, ಡಿ ಸಟ್ಲೇಜ್ ನದಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ನೈಲ್ ನದಿ. ಇಡೀ ಜಗತ್ತಿನಲ್ಲಿ ನೈಲ್ ನದಿಯ ನೀರು ಯಾವಾಗಲೂ ಬಿಸಿಯಾಗಿರುತ್ತದೆ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ರಾಜ್ಯವನ್ನು ಪರ್ವತಗಳ ರಾಣಿ ಎಂದು ಕರೆಯಲಾಗುತ್ತದೆ? Options A Kerala, B Maharashtra, C Jharkhand, D Gujarat. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಜಾರ್ಖಂಡ್. ಜಾರ್ಖಂಡ್ ರಾಜ್ಯವನ್ನು ಪರ್ವತಗಳ ರಾಣಿ ಎಂದು ಕರೆಯಲಾಗುತ್ತದೆ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಂತ ಪರಿಮಳಯುಕ್ತ ಹೂವು ಯಾವುದು? Options A jasmine, B rose, C Kamala, D ಸುಗಂಧ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಜಾಸ್ಮಿನ್. ಪ್ರಪಂಚದಲ್ಲಿ ಅತ್ಯಂತ ಪರಿಮಳಯುಕ್ತ ಹೂವು ಜಾಸ್ಮಿನ್ ಆಗಿದೆ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ವಿಶ್ವದ ಯಾವ ದೇಶವು ಒಂದು ಸುದ್ದಿ ವಾಹಿನಿಯನ್ನು ಹೊಂದಿಲ್ಲ? Options A Greek, B China, C Korea, D Africa. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಗ್ರೀಕ್. ಗ್ರೀಕ್ ದೇಶವು ಒಂದು ಸುದ್ದಿವಾಹಿನಿಯನ್ನು ಹೊಂದಿಲ್ಲ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಅತಿ ಹೆಚ್ಚು ರೈತರನ್ನು ಹೊಂದಿರುವ ದೇಶ ಯಾವುದು? Options A Russia, B India, C China, D Pakistan. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಇಂಡಿಯಾ. ಅತಿ ಹೆಚ್ಚು ರೈತರನ್ನು ಹೊಂದಿರುವ ದೇಶ ಭಾರತವಾಗಿದೆ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ರಾಷ್ಟ್ರಧ್ವಜವನ್ನು ಯಾವ ಬಟ್ಟೆಯಿಂದ ತಯಾರಿಸುತ್ತಾರೆ? ಆಪ್ಷನ್ಸ್ ಎ ಹತ್ತಿ, ಬಿ ಕಾಟನ್, ಸಿ ಹತ್ತಿ ಮತ್ತು ರೇಷ್ಮೆ, ಡಿ ರೇಷ್ಮೆ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಹತ್ತಿ ಮತ್ತು ರೇಷ್ಮೆ. ರಾಷ್ಟ್ರಧ್ವಜವನ್ನು ಹತ್ತಿ ಮತ್ತು ರೇಷ್ಮೆಯಿಂದ ತಯಾರಿಸುತ್ತಾರೆ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಯಾವ ಪ್ರಾಣಿಯು ಕತ್ತಲೆಯಲ್ಲಿಯೂ ಸಹ ನೋಡಬಲ್ಲದು? ಆಪ್ಷನ್ಸ್ ಎ ಸಿಂಹ, ಬಿ ಚಿರತೆ, ಸಿ ಆನೆ, ಡಿ ನಾಯಿ. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.